ಚುನಾವಣೆಯಲ್ಲಿ ತಾವೆಲ್ಲರೂ ಕೂಡ ಸೇರಿ ನಮ್ಮ ಏನು ಈ ಒಂದು ಸಂಘಕ್ಕೆ ಈ ನಮ್ಮ ಒಂದು ಆಡಳಿತ ಮಂಡಳಿಯನ್ನ, ಒಂದು ಉತ್ತಮವಾದ ಆಡಳಿತ ಮಂಡಳಿಯನ್ನ ತಾವು ಚುನಾಯಿತ ಮಾಡಿರೋದಕ್ಕೆ ತಮ್ಗೆಲ್ಲರಿಗೂ ಮೊದಲನೇದಾಗಿ ನಾನು ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೇನೆ. ಯಾಕೆಂತ ಹೇಳಿದ್ರೆ ತಾವುಗಳು ಅವಕಾಶ ಇತ್ತು, ಯಾರಿಗ್ ಬೇಕಾದ್ರೂ ಆಯ್ಕೆ ಮಾಡೋಂಥ ಅವಕಾಶ ಇತ್ತು. ಅದರಲ್ಲಿ ನೀವು ಕೂಡ ನೋಡಿ ಅಳೆದು ತೂಗಿ ಯಾರು ಒಂದು ಸಂಘದಲ್ಲಿ ಒಂದು ಏನೋ ಅಭಿವೃದ್ಧಿಯನ್ನ ಮಾಡ್ತಾರೆ ಅನ್ನೋ ಒಂದು ದೃಷ್ಟಿಕೋನ ಇಟ್ಕೊಂಡು ತಾವುಗಳು ಕೂಡ ಎಲ್ಲರನ್ನು ಆಯ್ಕೆ ಮಾಡಿದ್ದೀರಾ. ಅದಕ್ಕೆ ತಮಗೆ ಮತ್ತೊಮ್ಮೆ ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳನ್ನು ತಿಳಿಸ್ತಾ, ಅದೇ ರೀತಿ ಈ ಒಂದು ಸಂಘದಲ್ಲಿ ಏನು ಸುಮಾರು 1470 ಏನು ಸದಸ್ಯರಿದ್ದಾರೆ. ಇದರಲ್ಲಿ ಈಗಾಗಲೇ ಸುಮಾರು 950ಕ್ಕೂ ಕೂಡ ಹೆಚ್ಚು ಜನರಿಗೆ ಈಗಾಗಲೇ ಸಾಲವನ್ನ ಕೊಟ್ಟಿರ್ತಕ್ಕಂಥದ್ದು ಇಲ್ಲಿವರೆಗೂ. ಉಳಿಕೆ ಸುಮಾರು ಈಗ ಇನ್ನ ಏನೇ ಉಳಿದ್ರು ಕೂಡ ಸುಮಾರು ಒಂದು 50ರಿಂದ 100 ಜನ ಏನು ಹೊಸದಾಗಿ ಏನು ಈಗ ಏನು ತಂದೆ ಅವರು ತೀರ್ಕೊಂಡಿರ್ಬೋದು ಅಂತ ಒಂದು ಕೇಸ್ಗಳು ಬಿಟ್ರೆ ಇನ್ನು ಯಾವ ಹಳೆ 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 ಕೇಸ್ಗಳು ಯಾವ್ದನ್ನು ಕೂಡ ಇಲ್ಲಿ ನಾವು ಸಾಲ ತಗೊಂಡಿಲ್ಲ ಅಂತ ಹೇಳಂಗಿಲ್ಲ. ಯಾಕೆಂದ್ರೆ ಸುಮಾರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಿಂದ ಇಲ್ಲಿವರೆಗೂ ನೀಡಿರ್ತಕ್ಕಂಥದ್ದು 4 ಕೋಟಿ 20 ಲಕ್ಷ ಹಣವನ್ನ ಇಲ್ಲಿವರೆಗೂ ಕೂಡ ರೈತರುಗಳಿಗೆ ಸಾಲವಾಗಿ ನಮ್ಮ ಸಂಘದಿಂದ ಕೊಟ್ಟಿರ್ತಾರೆ. ಹಂಗಾಗಿ ಉಳಿಕೆ ಅಂದ್ರೆ ಒಂದ್ 50ರಿಂದ 100 ಜನ ಈಗ ಹೊಸದಾಗಿ ನಮ್ಗೆ ಸಾಲ ಬೇಕು ಅನ್ನೋರು ಇರ್ಬೋದು. ಅದನ್ನ ನಮ್ಗೆ ಏನೋ DCC ಬ್ಯಾಂಕಿಂದ ನಮ್ಗೆ ಇನ್ನ ನಾವು ಕೊಡ್ತೀವಿ ಅಂತ ಅವ್ರು ನಮಗೆ ತಿಳಿಸಿದಂತ ಸಂದರ್ಭದಲ್ಲಿ ತಮ್ಗೆಲ್ಲಾರ್ಗು ತಿಳಿಸಿ ಏನು ಉಳಿಕೆ ಇರ್ತಕ್ಕಂಥ ಅವ್ರಿಗೂ ಕೂಡ ಸಾಲ ಕೊಡುವಂತ ವ್ಯವಸ್ಥೆಯನ್ನ ಮಾಡಿ, ಅದೇ ರೀತಿ ತಮ್ಗೆಲ್ಲ ಗೊತ್ತಿರ್ತಕ್ಕಂಥದ್ದೇ ಈ ಒಂದು ಏನು ನಮ್ಮ ಸಂಘ 76ರಲ್ಲಿ ಸನ್ಮಾನ್ಯ BN ರಾಮೇಗೌಡರು ಇವತ್ತು ಈ ಸಂಘವನ್ನ ಸ್ಥಾಪನೆ ಮಾಡಿ, ಹಾಗೆ ಪ್ರಥಮವಾಗಿ ಅವರು ಸಂಸ್ಥಾಪಕ ಬರಗೂರು ಪ್ರಾಥಮಿಕ ಕೃಷಿ ಪತ್ತಿನ ಸಂಘದ ಅಧ್ಯಕ್ಷರಾಗಿ, ಅದೇ ರೀತಿ ತುಮಕೂರು ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕಿನ ಅಧ್ಯಕ್ಷರಾಗಿಯೂ ಈ ತಾಲೂಕಿನ ಮಾಜಿ ಏನು ಶಾಸಕರಾಗಿಯೂ ಕೂಡ ಸೇವೆಯನ್ನು ಸಲ್ಲಿಸಿದ್ದಾರೆ. ಅವ್ರನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಜ್ಞಾಪಿಸ್ಕೋಬೇಕಾಗುತ್ತೆ. ಅದೇ ರೀತಿ ಇಲ್ಲಿವರೆಗೂ ಏನ್ ನಾನು ಹೇಳ್ದೆ ಇಷ್ಟೊತ್ತು ಸುಮಾರು 4 ಕೋಟಿ 20 ಲಕ್ಷ ಬರೀ ನಮ್ಮ ಬರಗೂರಿನ ಒಂದು ಸಂಘಕ್ಕೆ ಏನು ನೀಡಿದಂತವರು ಸನ್ಮಾನ್ಯ KN Rajanna ಸಾಹೇಬರು, ಏನು ನಮ್ಮ ಜಿಲ್ಲಾ ಬ್ಯಾಂಕಿನ ಅಧ್ಯಕ್ಷರು, ಮಾಜಿ ಸಹಕಾರ ಸಚಿವರು. ಅವರು ಕೂಡ ಪ್ರತಿಯೊಂದು ನಮ್ಮ ಜಿಲ್ಲೆನಲ್ಲಿ ಇವತ್ತು ಏನು ರೈತರು ಏನು ಎಲ್ಲಾ ಸಂಘ ಏನು ಪ್ರತಿಯೊಂದು ಸಂಘದಲ್ಲಿ ಏನು ರೈತರಿದ್ದಾರೆ ಅವ್ರಿಗೆಲ್ಲರೂ ಕೂಡ ಯಾವುದೇ ರೀತಿ ಜಾತ್ಯತೀತವಾಗಿ ಯಾವುದೇ ಜಾತಿ ಇಲ್ಲದೆ ಭೇದ ಇಲ್ಲದೆ ಇವತ್ತು ಜಿಲ್ಲೆಯಾದ್ಯಂತ ಒಂದು ಎಲ್ಲರ ರೈತರಿಗೂ ಸಹಾಯ ಮಾಡಿರ್ತಕ್ಕಂಥ KN Rajanna ಸಾಹೇಬ್ರನ್ನ ಈ ಸಂದರ್ಭದಲ್ಲಿ ಜ್ಞಾಪಿಸ್ಕೊಳ್ತಾ, ಅದೇ ರೀತಿ ನಮ್ಮ ಸಾಹಿತಿಗಳು, ಹಿರಿಯ ಸಾಹಿತಿಗಳು, ಏನು ಬರಗೂರಿಗೆ ಒಂದು ವಿಶೇಷವಾದ ಸ್ಥಾನವನ್ನ ಮಾನವನ್ನ ತಂದುಕೊಟ್ಟಂತ ನಮ್ಮ ಬರಗೂರು ರಾಮಚಂದ್ರಪ್ಪ ಸರ್ ಅವ್ರನ್ನು ಈ ಸಂದರ್ಭದಲ್ಲಿ ಜ್ಞಾಪಿಸ್ಕೊಳ್ತಾ, ಯಾಕೆ ಅಂತ ಹೇಳಿದ್ರೆ 2024 ಹೋದ ಮಾರ್ಚಿನಲ್ಲಿ ಏನು ನಮ್ಮ ಸತೀಶ್ ಅವರು ಅಧ್ಯಕ್ಷರಾಗಿದ್ರು. ಅವಾಗ ಸುಮಾರು 1 ಕೋಟಿ 92 ಲಕ್ಷ ಏನು ಸಾಲವನ್ನ ರಿನ್ಯೂವಲ್ ಆಗಿತ್ತು, ಅವ್ರಿಗೆ ಹೊಸ ಕೊಡಬೇಕಾಗಿತ್ತು. ಆ ಒಂದು ಸಾಲವನ್ನು ಕೊಡ್ಸೋದಕ್ಕೆ ಅವ್ರ ಪಾತ್ರ ಅತಿ ದೊಡ್ಡದು ಅಂತ ನಾನು ಈ ಸಂದರ್ಭದಲ್ಲಿ ಜ್ಞಾಪಿಸ್ಕೊಳ್ತಾ, ಅದೇ ರೀತಿ ತಾವೆಲ್ಲರೂ ಅಭಿಪ್ರಾಯಗಳನ್ನ ತಿಳಿಸಿದ್ರಿ, ಹೊಸದಾಗಿ ಏನ್ ಮಾಡ್ಬೋದು ನಮ್ಮ ಸಂಘದಲ್ಲಿ ಅಂತ ಹೇಳ್ಬಿಟ್ಟು ಸಿದ್ದಣ್ಣ ಅವರು ಹೇಳಿದ್ರು, ನಮ್ಮ ಶ್ರೀನಿವಾಸ್ ಅವರು ಹೇಳಿದ್ರು, ಉಮೇಶ್ ಗೌಡ್ರು ಹೇಳಿದ್ರು, ಎಲ್ಲರೂ ಕೂಡ ಮಾತಾಡಿದ್ರು. ಹಾಗಾಗಿ ನಾವು ಮುಖ್ಯವಾಗಿ ನಾವಂದ್ಕೊಂಡಿರೋದು ಹೊಸದಾಗಿ ಒಂದು ಏನೋ ಕಟ್ಟಡವನ್ನ ನಿರ್ಮಾಣ ಮಾಡೋಣ ಅಂತ ಹೇಳ್ಬಿಟ್ಟು ನಾವು ಗೆದ್ದಾಗಿನ ದಿವಸನೂ ನಾವು ಎಲ್ಲ ಸಮಿತಿಯ ಸದಸ್ಯರು ಕೂಡ ಒಂದು ಇದನ್ನ ಇಟ್ಕೊಂಡಿದ್ದೇವೆ. ಏನೋ ಇರ್ತಕ್ಕಂಥ ಕಟ್ಟಡವನ್ನ ಡೆಮಾಲಿಷ್ ಮಾಡಿ ಏನೋ ನಮ್ಮ ಸಂಘಕ್ಕೆ ಆದಾಯ ಬರ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಮಾಡಬೇಕು. ಅದೇ ರೀತಿ ಏನು ತಾವೆಲ್ಲ ಹೇಳಿದ್ರಿ, ಏನೋ ಒಂದು ರಿಟೇಲ್ ಶಾಪ್ ಇರ್ಬೋದು, ಹೋಲ್ಸೇಲ್ ಶಾಪ್ ಇರ್ಬೋದು ಅಂತ ಹೇಳ್ಬಿಟ್ಟು, ಅದನ್ನು ಕೂಡ ಅಲ್ಲಿ ನಮ್ಗೆ ಎಷ್ಟು ರೂಮ್ಗಳು ಆಗ್ತವೆ ಮಾಡ್ತವೆ ನೋಡ್ಕೊಂಡು, ನಮ್ಮ ಗೋಡನ್ಗೆ ಎಷ್ಟು ಜಾಗ ಬೇಕಾಗುತ್ತೆ ಅದನ್ನು ನೋಡ್ಕೊಂಡು, ಅಂತ ಸಂದರ್ಭ ಬಂದ್ರೆ ಖಂಡಿತವಾಗಿಯೂ ನಾವು ಒಂದು ಸೊಸೈಟಿನಲ್ಲಿ ಒಂದು ಅಂಗಡಿಯನ್ನ ನಮ್ಮ ಸ್ವಂತ ಏನೋ ಸಂಘದ ವ್ಯಾಪ್ತಿನಲ್ಲಿ ಒಂದು ಆರಂಭಿಸೋದಕ್ಕೆ ಖಂಡಿತವಾಗಿ ನಾವು ಅದನ್ನ ನಾವು ವ್ಯವಸ್ಥೆಯನ್ನ ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈಗ ಒಂದು ಕಟ್ಟಡ ಅಂತಂದ್ರೆ ಸುಮಾರು ಜಯರಾಮೇಗೌಡರು ಹೇಳಿದ್ರು ಏನೋ ಸುಮಾರು ಒಂದು 50 ಲಕ್ಷ ಆಗ್ಬೋದು ಅಂತ. 50 ಲಕ್ಷಕ್ಕೆ ಆಗಲ್ಲ. ಈಗಾಗಲೇ ನಾವು ಅಂದಾಜು ವೆಚ್ಚನ ನೋಡಿದಂತ ಸಂದರ್ಭದಲ್ಲಿ ಸುಮಾರು 1 ಕೋಟಿ ರೂಪಾಯಿ ಅಂತಲೂ ಬೇಕಾದೇ ಆಗುತ್ತೆ. ಸೊ ಹಂಗಾಗಿ ಅದಕ್ಕೆ 1 ಕೋಟಿ ಅಂತಂದ್ರೆ ನಮ್ಮ ಹತ್ರ ಈಗ ಇರ್ತಕ್ಕಂಥದ್ದು ಕೇವಲ 20 ಲಕ್ಷ ರೂಪಾಯಿ ಮಾತ್ರ, 18 ಲಕ್ಷ 20 ಲಕ್ಷ ರೂಪಾಯಿ ಮಾತ್ರ. ಹಂಗಾಗಿ ಇನ್ನು ಉಳಿದಿದ್ದನ್ನ ನಾವೇನು ಅಪೆಕ್ಸ್ ಬ್ಯಾಂಕ್ ಇಂದ ಸಾಲವನ್ನ ತಗೋಬೇಕು. ಅದು ನಾವು DCC bank ಮೂಲಕನೇ, ನಾವು KN Rajanna ಸಾಹೇಬ್ರ ಅವ್ರ ಮೂಲಕನೇ ಹೋಗಿ ಈಗಾಗಲೇ ಅವ್ರ ಗಮನಕ್ಕೂ ಕೂಡ ತಂದಿದ್ದೇವೆ. ಏನೋ ಹೊಸದಾಗಿ ಕಟ್ಟಡವನ್ನ ಮಾಡೋದಕ್ಕೆ ಅವ್ರ ಗಮನಕ್ಕೂ ತಂದಿದ್ದೇವೆ. ಆಯ್ತು, ಈ ಚುನಾವಣೆ ಎಲ್ಲ ಆಗ್ಲಿ ಅಂತ ಹೇಳಿದ್ರು ಅವರು ಕೂಡ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಮ್ಮ ಬರಗೂರು ರಾಮಚಂದ್ರಪ್ಪ ಸರ್ ಅವರ ಮಾರ್ಗದರ್ಶನದಲ್ಲಿ ಅವ್ರ ಜೊತೆನಲ್ಲಿ ಅವ್ರನ್ನು ಕೂಡ ಆ ಸಂದರ್ಭದಲ್ಲಿ ಇದ್ರು. ನಾವು ಈ ವಿಚಾರವನ್ನ ಮಾತಾಡೋಂಥ ಸಂದರ್ಭದಲ್ಲಿ ಸೊ ಅವ್ರನ್ನು ಕೂಡ ಎಲ್ಲಾರನ್ನು ವಿಶ್ವಾಸಕ್ಕೆ ತಗೊಂಡು ಇವತ್ತು ಏನು ಮುಂದಿನ ದಿನಗಳಲ್ಲಿ ಏನು ಹೊಸದಾಗಿ ಕಟ್ಟಡವನ್ನ ಮಾಡಿ ಒಂದು ಏನು, ಯಾಕೆ ಅಂತ ಹೇಳಿದ್ರೆ ಮುಂದಿನ ವರ್ಷಕ್ಕೆ ಕರೆಕ್ಟಾಗಿ 50 ವರ್ಷ ಆಗುತ್ತೆ ನಮ್ಮ ಸಂಘ ಸ್ಥಾಪನೆಯಾಗಿ. 76ರಲ್ಲಿ ಆಗಿರೋದು, ಈಗ 2026, ಅದು 9ನೇ ತಿಂಗಳಲ್ಲೇನೆ. ಹಾಗಾಗಿ ಏನೋ ಒಂದು 50ನೇ ವರ್ಷದ ಇದಕ್ಕೆ ಎಲ್ಲ ಕಾಲ ಕೂಡ ಬಂದ್ರೆ ಅದೇ ದಿನ ಏನಾದ್ರೂ ನಾವು ಭೂಮಿ ಪೂಜನೆ ಮಾಡೋದಕ್ಕೆ ಪ್ರಯತ್ನ ಮಾಡೋಣ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ಏನೇ ತಮ್ಮ ಏನೇ ಸಲಹೆ ಸೂಚನೆ ಇದ್ರು ಬರೀ ಏನು ಜನರಲ್ ಬಾಡಿನಲ್ಲೇ ನಾವು ಕೊಡಬೇಕು ಸೂಚನೆಗಳಂತ ಏನಿಲ್ಲ. ನೀವು ಯಾವುದೇ ಸಂದರ್ಭದಲ್ಲಿ ಬಂದ್ರು ಕೂಡ ಕ್ರಿಯಾಶೀಲರಾಗಿ ನಮ್ಮ ತಿಮ್ಮರಾಜು ಅವರು ಏನು ಅವರ ಟೀಮ್ ಇದೆ 4 ಜನ, ತಿಮ್ರಾಜ್ ಅವರು ಇರ್ಬೋದು, ಮಾಂತೇಶ್ ಇರ್ಬೋದು, ನಮ್ಮ ರಾಜಣ್ಣ ಇರ್ಬೋದು, ಹಾಗೆ ದೇವರಾಜ್ ಅವರು ಇರ್ಬೋದು, ನಾಲ್ಕು ಜನ ಪ್ರತಿ ದಿವಸ ಸೊಸೈಟಿನಲ್ಲಿ ಯಾವ ರೀತಿ DCC bank ಅವರು ಅವರ ಕಾರ್ಯ ನಿರ್ವಹಿಸ್ತಾರೆ, ಅದೇ ರೀತಿ ನಮ್ಮ ಸೊಸೈಟಿನೂ ಕೂಡ ಯಾವತ್ತೂ ಕೂಡ ಬಾಕ್ಲಾಕಿದ್ದ ದಿವಸ ಇಲ್ಲ. ಪ್ರತಿ ದಿವಸ ತಿಮ್ರಾಜ್ ಅವ್ರಿಗೆ ಏನಾದ್ರು ಮೀಟಿಂಗ್ ಅಥವಾ ಎಲ್ಲಾದ್ರೂ ಬೇರೆ ಕಡೆ ಹೋಗಿದ್ರು ಕೂಡ ಕೆಲಸದ ನಿಮಿತ್ತ ಇಲ್ಲಿ ಏನೋ ಸೊಸೈಟಿನಲ್ಲಿ ಮಾಂತೇಶ್ ಆದ್ರೂ ಇರ್ತಾರೆ, ರಾಜಣ್ಣ ಇರ್ತಾರೆ, ಇಲ್ಲ ದೇವರಾಜ್ ಆದ್ರೂ ಇರ್ತಾರೆ. ನೀವು ಯಾವುದೇ ಸಂದರ್ಭದಲ್ಲಿ ಯಾವುದೇ ಸಲಹೆ ಅಥವಾ ಸೂಚನೆಯನ್ನ ಕೊಡೋದಕ್ಕೆ ತಮಗೆ ಸಂಪೂರ್ಣವಾದ ಅಧಿಕಾರ ಇದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ಏನಾದ್ರೂ ಏನೋ ತಮ್ಮ ಈ ವಿಚಾರದಲ್ಲಿ ಏನಾದ್ರೂ ಬೇರೆ ರೀತಿ ಏನಾದ್ರೂ ಯಾವುದೇ ಸಂದರ್ಭದಲ್ಲೂ ತಾವು ನಮ್ಗೆ ಸೂಚನೆಯನ್ನು ಕೊಡ್ಬೋದು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ನಮಗೆ ಈ ಒಂದು ಚುನಾವಣೆಯಲ್ಲಿ ಆಯ್ಕೆ ಮಾಡ್ತಕ್ಕಂಥ ಎಲ್ಲರಿಗೂ ವಂದಿಸಿ, ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ರೈತಾಪಿ ಜನಕ್ಕೆ ಧನ್ಯವಾದಗಳನ್ನ ತಿಳಿಸ್ತಾ, ವಂದಿಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಎಲ್ರಿಗೂ ನಮಸ್ಕಾರ.
ಈ ಒಂದು 2024-25 ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯ ಅಧ್ಯಕ್ಷತೆಯನ್ನು ವಹಿಸಿ ಅಧ್ಯಕ್ಷತೆಯ ಭಾಷಣವನ್ನು ಮಾಡಿರ್ತಕ್ಕಂಥ ನಮ್ಮ ಸಂಘದ ಗೌರವಾನ್ವಿತ ಅಧ್ಯಕ್ಷರಾದಂಥ ಶ್ರೀಯುತ ಬಿ ಯಲಗುಂಡಿ ಅವರಿಗೆ ತುಂಬು ಧನ್ಯವಾದಗಳು. ಅದೇ ರೀತಿ ಈ ಒಂದು 2024-25 ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ನಮ್ಮ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಆಡಳಿತ ಮಂಡಳಿ ಎಲ್ಲ ನಿರ್ದೇಶಕರುಗಳಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.